ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pallavi Hiremath, astrology and numerology expert. ನಾವು ಆಲ್ರೆಡಿ ಕೆಲವೊಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದೀವಿ. ನಿಮ್ಮ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಆಲ್ಮೋಸ್ಟ್ ಜನ ನಂಗೆ ನನ್ನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀರಾ, ತುಂಬಾ ವಾಚ್ ಮಾಡ್ತಾ ಇದ್ದೀರಾ, ಕಲಿಬೇಕಂತ ಕ್ಯೂರಿಯಾಸಿಟಿ ಇರೋರು ಮೇ ಬಿ ನೋಟ್ನು ಮಾಡ್ಕೋತಿದ್ದೀರಾ ಅಂತ ಅನ್ಕೋತೀನಿ. ಇದು ವಿಡಿಯೋ ಆಲ್ಮೋಸ್ಟ್ ಎಲ್ರಿಗೂ ಹೆಲ್ಪ್ ಆಗುವಂತ ವಿಡಿಯೋ. ಯಾಕಂದ್ರೆ ನಾನು astrology ನ ಮನೆಯಲ್ಲೇ ಕೂತ್ಕೊಂಡು ನೀವಾಗೆ ನಿಮ್ಮ ಜಾತಕದಲ್ಲಿ ಏನಿದೆ ಏನಿಲ್ಲ ಅಂತ ತಿಳ್ಕೋಬೇಕು ಅನ್ನೋದು ಉದ್ದೇಶದಿಂದ ಈ ಒಂದು ಚಾನೆಲ್ನ ಕ್ರಿಯೇಟ್ ಮಾಡಿದ್ದು. ನಿಮ್ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ, ನೀವು ಕಲಿತಾ ಇದ್ದೀರಾ ಅಂತ ಅನ್ಕೋತೀನಿ. ನನ್ನ ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ಇವತ್ತು ನನ್ನ ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವಿಡಿಯೋದಲ್ಲಿ ಯಾರು ನೋಡಿದ್ರೆ ಅದು ರೀಸೆಂಟ್ ಆಗಿರುವಂಥ ವಿಡಿಯೋ, ಅದಕ್ಕೆ ಒಂದು ಲಿಂಕ್ ಇರುವಂಥ ವಿಡಿಯೋ. ನೀವು ಬ್ಯಾಕ್ ಟು ಬ್ಯಾಕ್ ಈ ವಿಡಿಯೋನ ನೋಡಿ. ಆ ಫಸ್ಟ್ ವಿಡಿಯೋದ ಲಿಂಕ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಓಕೆ, ನೀವು ಅದು ಹೋಗಿ, ಇಲ್ಲ ನನ್ನ ಚಾನಲ್ ಅಲ್ಲಿ ಅಸ್ಟ್ರೋ ಪಲ್ಲವಿ ಹಿರೇಮಠ ಅಂತ ಒಂದು ಚಾನಲ್ ಅಲ್ಲಿ ನೀವು ಹೋಗಿ ಅದನ್ನ ನೀವು ಸರ್ಚ್ ಮಾಡಿದಾಗ ನೀವು ಲಗ್ನ ಕುಂಡಲಿ ಯಾವ ತರ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನೀವು ನೋಡಿದಾಗ ನಿಮ್ಗೆ ಡಿಟೇಲ್ ಆಗಿ ಆಗುತ್ತೆ. ಅದು ನೋಡಾದ್ಮೇಲೆ ಇದು ನೋಡಿ ನಿಮ್ಗೆ ಅರ್ಥ ಆಗ್ಬೋದು ಅಂತ ಅನ್ಕೋತೀನಿ. ಓಕೆ, ಸೊ <coughs> ಸಾರಿ, ಸೊ ಬನ್ನಿ ನಾವು ಇವತ್ತು ಡಿಸ್ಕಷನ್ ಮಾಡೋಣ. ಯಾವ ತರ ಅಂತಂದ್ರೆ, ನಿಮ್ಗೆ ಆಲ್ರೆಡಿ ಹೇಳಿದ್ದೆ, 12 ರಾಶಿಗಳು, 12 ಮನೆಗಳು, 9 ಗ್ರಹಗಳು. 12 ರಾಶಿ, 12 ಮನೆ, 12 ಏನು, 12 ರಾಶಿ, 12 ಮನೆ, 12 ಏನೂ ಇಲ್ಲ, 9 ಗ್ರಹಗಳು. ಓಕೆ, ಸೊ 9 ಗ್ರಹಗಳ ಬಗ್ಗೆ ಗೊತ್ತಿರಬೇಕು. ಇದು ಇಷ್ಟು ನಿಮ್ಗೆ ನೆನ್ಪಿಟ್ಕೊಳ್ಳೇಬೇಕು, ಮಸ್ಟ್ ಅಂಡ್ should, mandatory. ಇದು ಫೌಂಡೇಶನ್ ಆಫ್ the astrology. ಇಷ್ಟು ನಿಮ್ಗೆ ಗೊತ್ತಿಲ್ಲ ಅಥವಾ ಗೊತ್ತಾಗಲ್ಲ ಅಂದ್ರೆ ಡ್ಯಾಮ್ ಶೋರ್ ಹೇಳ್ತೀನಿ, ನೀವು ಯಾವತ್ತು ಜ್ಯೋತಿಷ್ಯ ಕಲಿತೀನಿ ಅಂತಾನೆ ಟ್ರೈ ಮಾಡಕ್ಕೆ ಹೋಗಬೇಡಿ. ಓಕೆ, ಇದು ಬೇಸಿಕ್, ಇದು ಗೊತ್ತಿರಲೇಬೇಕು. ಇದು ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ ಜ್ಯೋತಿಷ್ಯದ. ಓಕೆ, ಸೊ ನಾವು ಇವಾಗ ಡಿಸ್ಕಷನ್ ಮಾಡ್ಬೇಕಾದಾಗ ನೋಡಿ, ಎರಡು ಕುಂಡಲಿನ ಹಾಕ್ತೀನಿ. ಒಂದು ಇಲ್ಲಿ ನೋಡಿ, ಈ ಕಡೆ ಒಂದು ಎ ಕುಂಡಲಿ ಅಂತ ಹೇಳಿ ಮೆನ್ಷನ್ ಮಾಡಿದೀನಿ. ಈ ಒಂದು ಎ ಕುಂಡಲಿಯಲ್ಲಿ ಒಂದು ಬ್ಲಾಂಕ್ ಒಂದು 12 ಮನೆಯ ಒಂದು ಕುಂಡಲಿ ಫಾರ್ಮೆಟ್ ಅನ್ನ ಹಾಕಿದೀನಿ. ಅಲ್ಲಿ ರೋಮನ್ ಅಂಕೆಯಲ್ಲಿ 1 2 3 4 5 6 7 8 9 10 11 12 ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಇದು ಏನಪ್ಪಾ ಅಂದ್ರೆ ನಮ್ಮ ಮನೆಗಳು. ಮನೆಗಳು ಅಂತಂದ್ರೆ ಏನು, ಜಾತಕದಲ್ಲಿರುವಂತ ಮನೆಗಳು. ಇದು ಏನಾಗುತ್ತೆ, ಇದು ಫಿಕ್ಸ್ ಆಗಿರುತ್ತೆ. ಓಕೆ, ಇದು ಫಿಕ್ಸ್ ಏನ್ ಮೆನ್ಷನ್ ಮಾಡಿದೀನಿ ಇಲ್ಲಿ ಎ ಒಂದು ಕಾಲಮ್ ಅಲ್ಲಿ ಅಥವಾ ಎ ಒಂದು ಬಾಕ್ಸ್ ಅಲ್ಲಿ ಇದು ಫಿಕ್ಸ್ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ. ನಿಮ್ದು ಚೇಂಜ್ ಆಗಲ್ಲ, ನಂದು ಚೇಂಜ್ ಆಗಲ್ಲ, ಯಾರ್ದು ಚೇಂಜ್ ಆಗಂಗಿಲ್ಲ. ಓಕೆ, ಎಲ್ಲಿವರೆಗೂ ಚೇಂಜ್ ಆಗಲ್ಲ? Life long, until our death. Okay, ನಾವು ಹೋಗ್ಬೇಕು, ನಮ್ ಜೊತೆ ಅದು ಕೂಡ ಹೋಗುತ್ತೆ. ಅರ್ಥ ಆಯ್ತಾ? ಯಾವಾಗ ಒಂದು ಮನುಷ್ಯ ಬರ್ತಾಗಿದೆ ಅಂತಂದ್ರೆ ಟಿಲ್ ಡೆತ್ ವರೆಗೂ ನಿಮ್ಮ ಜಾತಕ ಅಂತ ಏನಾದ್ರು ಬಂದಾಗ ಅದು ಕಂಪಲ್ಸರಿ ಫಿಕ್ಸ್ ಆಗಿರುತ್ತೆ, ಮನೆಗಳು ಫಿಕ್ಸ್ ಆಗಿರುತ್ತೆ. ಓಕೆ, ಅದು ರೆಂಟೆಡ್ ಹೌಸ್ ಅಲ್ಲ, ಅದು ಓನ್ ಹೌಸ್ ಅಂದ್ಕೊಂಡ್ಬಿಡಿ. ಓನ್ ಹೌಸ್ ಇದೆ, 12 ಮನೆಗಳು, ಅದು ಫಿಕ್ಸ್. ಯಾರ್ದಿದೆ ಅದು ಓನ್ ಹೌಸ್ ನೆಕ್ಸ್ಟ್ ಹೇಳ್ತೀನಿ ಅದು ಯಾರ್ದಿದೆ ಅಂತ ತಿಳ್ಕೊಂಬಿಡಿ. ಈ ಮನೆಗಳು ಫಿಕ್ಸ್ ಆಗಿರುತ್ತೆ. ಓಕೆ, ಅದು ಆಂಟಿ ಕ್ಲಾಕ್ ವೈಸ್ ಬರುತ್ತೆ. ಓಕೆ, ಆಂಟಿ ಕ್ಲಾಕ್ ವೈಸ್ ಬರುತ್ತೆ. 1 2 3 ರೋಮನ್ ಅಂಕೆ ಹೆಂಗ್ 1 2 3 ಆಂಟಿ ಕ್ಲಾಕ್ ಇದಿಲ್ಲ ಅದೇ ತರ ಬರುತ್ತೆ. ಸೊ ಇದು 12 ಮನೆಗಳು. ಚಂದ್ರ, ಬುಧ, ಕೇತು, ಮಂಗಳ, ಗುರು, ರಾಹು, ಕೇತು, ಶನಿ, ಇದೆಲ್ಲ ನಿಮ್ಗೆ 9 ಗ್ರಹಗಳು. ಇದು ಅಂತೂ ನೆನಪಿರುತ್ತೆ. ಈ ಗ್ರಹಗಳ ಬಗ್ಗೆ ನಾವು ನೆಕ್ಸ್ಟ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ರಾಶಿಗಳು, 12 ರಾಶಿಗಳು ನೋಡಲಿಕ್ಕೆ ಈ ಕಡೆ ನೋಡಿ, B1 B ಅಂತ ಒಂದು ಹಾಕಿದ್ದೀನಿ, ಒಂದು ಕಾಲಮ್ ಹಾಕಿದ್ದೀನಿ, ಒಂದು ಫಾರ್ಮೆಟ್ ಹಾಕಿದ್ದೀನಿ. ಅದು ಕುಂಡಲಿದೆ ಇದು ಒಂದು ಫಾರ್ಮೆಟ್. ಇಲ್ಲಿ ನೋಡಿ, ನನ್ನ ಫಸ್ಟ್ ಮನೆಯಲ್ಲಿ 2 ಅಂತ ಬರ್ದಿದ್ದೀನಿ, ಸೆಕೆಂಡ್ ಮನೆಯಲ್ಲಿ 3 ಅಂತ ಬರ್ದಿದ್ದೀನಿ, 4 5 6 7 8 9 10 11 12 1. ಓಕೆ, ಇಲ್ಲಿ 2 ಅಂತ ಸ್ಟಾರ್ಟ್ ಆಗಿದ್ರೆ ಅಲ್ಲಿ 1 ಅಂತ ಎಂಡ್ ಆಗುತ್ತೆ, ಇಲ್ಲಿ 3 ಅಂತ ಸ್ಟಾರ್ಟ್ ಆದ್ರೆ ಅಲ್ಲಿ ಲಾಸ್ಟ್ ಅಲ್ಲಿ 2 ಅಂತ ಎಂಡ್ ಆಗುತ್ತೆ. ಸೊ 12, ನೀವು ಏನೇ ಕೌಂಟ್ ಮಾಡಿದ್ರು 12 ರಾಶಿಗಳು. ಸೊ ತಿಳ್ಕೊಂಬಿಡಿ, ಇಲ್ಲಿ ಫಸ್ಟ್ ಹೌಸ್ ಅಲ್ಲಿ ಏನಿದೆ, ಇಲ್ಲಿ ಫಸ್ಟ್ ಹೌಸ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಪಾಯಿಂಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಹೌಸ್ ಅಲ್ಲಿ ಏನಿದೆ ಅಂತಂದ್ರೆ, ನಿಮ್ಮದೇನಾದ್ರೂ ಇಲ್ಲಿ 3 ಅಂತ ಬರ್ದಿತ್ತು ಅಂದ್ರೆ ಆ 3 ಅನ್ನೋದು ಯಾವ ರಾಶಿಯ ನಂಬರು, ಅದು ಫಸ್ಟ್ ನೀವು ತಿಳ್ಕೊಬೇಕು. ಓಕೆ, 3 ಅಂದ್ರೆ ನಿಮ್ ತಲೆಯಲ್ಲಿ ಬಂದ್ ಬಿಡ್ಬೇಕು, ಓ 3ನಾ, 3 ಅಂತ ಬರ್ದಿದ್ರೆ ಏನು ಅಂದ್ರೆ ಮಿಥುನ ರಾಶಿ, ಅಂದ್ರೆ ನಿಮ್ಮದು ಮಿಥುನ ಲಗ್ನ. ಅರ್ಥ ಆಯ್ತು ಅನ್ಕೋತೀನಿ. ಅಲ್ಲಿ ಏನಾದ್ರು 4 ಬರ್ದಿದ್ರೆ ನಿಮ್ದು ಕರ್ಕ ಲಗ್ನ. ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿ ರೋಮನ್ 1 ಇದೆಯಲ್ಲ, ಇಲ್ಲಿ ರೋಮನ್ 1 ಅಂದಿದ್ದಲ್ಲಿ ಫಸ್ಟ್ ಎ ಕಾಲಮ್ ನೋಡಿ, ರೋಮನ್ 1 ಅಂತಿದ್ದಲ್ಲಿ ಇಲ್ಲಿ ನಿಮ್ದು ಏನ್ ಬರ್ದಿದೆ ಅಂತಂದ್ರೆ ಇಲ್ಲಿ 5 ಬರ್ದಿದೆ, ಸಿಂಹ ಲಗ್ನ. ಇದು ಫಿಕ್ಸ್ ಆಗಿರುತ್ತೆ, ಇದು ಇದೇ ತರ ಇರುತ್ತೆ ಇದು. ಓಕೆ, ಇದೇನಿರುತ್ತಲ್ಲ ಇದು ಫಿಕ್ಸ್ ಆಗಿರುತ್ತೆ, ಇದು ಲೆಫ್ಟ್ ಸೈಡ್ ಅಲ್ಲಿ ಇರೋದು ಎಲ್ಲ ಫಿಕ್ಸ್ ಆಗಿರುತ್ತೆ, ಇದು ಹಿಂಗೆ ಇದು ಚೇಂಜ್ ಆಗಲ್ಲ. ಇದು 1 2 3 4 5 6 7 8 9 10 11 12, ಇದು ಕಂಪಲ್ಸರಿ ಇಷ್ಟೇ ಫಿಕ್ಸ್ ಆಗಿರುತ್ತೆ. ಅದು ಚೇಂಜ್ ಏನಾಗುತ್ತೆ ಅಂದ್ರೆ ಇಲ್ಲಿ ಬರ್ದಿರುವಂತ ರಾಶಿಗಳು ಚೇಂಜ್ ಆಗ್ತಾ ಇರುತ್ತೆ. ಓಕೆ, ಇಲ್ಲಿ ಬರ್ದಿರುವಂತ ರಾಶಿಗಳು ಅಲ್ಲಿ 3 ಬಂದಿರ್ಬೋದು, 4 ಬಂದಿರ್ಬೋದು, 5 ಬಂದಿರ್ಬೋದು, ಕೆಲವರು 1 ಬಂದಿರ್ಬೋದು. ಏನ್ ಬಂದ್ರು 12ರಲ್ಲಿ 1 ಬಂದಿರುತ್ತೆ. ಓಕೆ, ಒಂದು 1 ಅನ್ನ ಬಂದಿರ್ಬೋದು, ಒಂದು 12 ಬಂದಿರ್ಬೋದು, ಏನೋ ಬಂದಿರ್ಬೋದು. ಸೊ ನಿಮ್ಗೆ ಇದಕ್ಕಿಂತ ಮುಂಚೆ ಏನ್ ಗೊತ್ತಿರ್ಬೇಕು ಅಂತಂದ್ರೆ ಆ ರಾಶಿಯ ಹೆಸರು, ಆ ನಂಬರ್ನ ಯಾವ ರಾಶಿ ಬರುತ್ತೆ ಆ ರಾಶಿಯ ಹೆಸರು ಗೊತ್ತಿರಬೇಕು. ಅಲ್ಲಿ ಏನಾದ್ರೂ ನಿಮ್ಗೆ 6 ಬಂದಿದ್ರೆ ಕನ್ಯಾ ಲಗ್ನ, ರಾಶಿ ಅನ್ಬಾರ್ದು ಅಲ್ಲಿ, ತಿಳ್ಕೊಳ್ಳಿ ಫಸ್ಟ್ ಕನ್ಯಾ ಲಗ್ನ. ಓಕೆ, ಅಲ್ಲಿ ಏನಾದ್ರು 10 ಬಂದಿದ್ರೆ ಅಲ್ಲಿ ಮಕರ ಲಗ್ನ, ಅಲ್ಲಿ ಏನಾದ್ರು 11 ಬಂದ್ರೆ ಅಲ್ಲಿ ಕುಂಭ ಲಗ್ನ, ಅಲ್ಲಿ ಏನಾದ್ರು 12 ಬರ್ದಿದ್ರೆ ಫಸ್ಟ್ 12 ಇಂದ ಸ್ಟಾರ್ಟ್ ಆಗಿತ್ತು, 1 ಇಂದ 12 ಇಂದ ಸ್ಟಾರ್ಟ್ ಆಗಿತ್ತಂದ್ರೆ ಅದು ಮೀನ ಲಗ್ನ. ಸೊ ಈ ತರ ಏನಾಗುತ್ತೆ, ನಿಮ್ಮ ಲಗ್ನಗಳು ಡಿಪೆಂಡ್ ಆಗುತ್ತೆ. ನಿಮ್ಮ ಲಗ್ನಗಳು ಯಾವ ಲಗ್ನದಲ್ಲಿ ಯಾವ ರಾಶಿಯಲ್ಲಿ ಹುಟ್ಟಿದ್ದೀರಾ ನೀವು, ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಾ ಅಂತ ಕೇಳ್ತಾರೆ ಅಲ್ವಾ. ಸೊ ಈ ತರ ಆದಾಗ ಏನಾಗುತ್ತೆ, ನಿಮ್ಮ ಲಗ್ನವನ್ನು ಫೈಂಡ್ ಔಟ್ ಮಾಡ್ತೀವಿ. ಸೊ ಈ ಒಂದು 12 ಮನೆಯಲ್ಲಿ ಹೋಪ್ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಎ ಮತ್ತು ಬಿ ಒಂದು ಇದರಲ್ಲಿ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಇವಾಗ ನೋಡಿ, ಈ ಒಂದು ಫಾರ್ಮೆಟ್ ಹಾಕ್ತಾ ಇದ್ದೀನಿ, ಒಂದು ಕುಂಡಲಿಯ ಫಾರ್ಮೆಟ್ ಹಾಕ್ತಾ ಇದ್ದೀನಿ ನೋಡಿ. ಈ ಒಂದು ಕುಂಡಲಿಯ ಫಾರ್ಮೆಟ್ ಅಲ್ಲಿ ನಾನು ಯಾವುದೋ ಒಂದು XYZ ಲಗ್ನ ತಗೊಂಡಿದ್ದೀನಿ ಅಂತ ಅನ್ಕೊಳ್ಳಿ. ಓಕೆ, ಫಾರ್ ಎಕ್ಸಾಂಪಲ್ ಧನು ಲಗ್ನ ತಗೊಂಡಿದ್ದೀನಿ ಅನ್ಕೊಳ್ಳಿ. ಧನು ಲಗ್ನ ಅಂತಂದ್ರೆ 9ನೇ ರಾಶಿ. ಓಕೆ, 9ನೇ ರಾಶಿ ಹೆಸರು ಧನು. ಓಕೆ, ಅದು ಅದರ ಅಧಿಪತಿ ಬಂದ್ಬಿಟ್ಟು ಗುರು ಆಗಿರ್ತಾನೆ. ಸೊ ಧನು ಲಗ್ನ ತಗೊಂಡಿನಿ ಅಂತಂದ್ಮೇಲೆ ಅದು 1 ನಂಬರ್ ಅಲ್ಲಿ ಬರಬೇಕು. ಫಸ್ಟ್ ಆಂಟಿ ಕ್ಲಾಕ್ ವೈಸ್ ಅಂತ 9 ಆದ್ಕೂಡಲೇ ಏನ್ ಬರಬೇಕು, 10 ಬರಬೇಕು.
11 ಬರಬೇಕು, 12 ಬರಬೇಕು, 1 2 3 4 5 6 7 ಈ ತರ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಈ ತರ ಆದಾಗ ಸೊ ಇಲ್ಲಿ ಯಾವ ನಂಬರ್ ಫಸ್ಟ್ ಬರುತ್ತೋ ಅದು ಅವರ ಲಗ್ನ ಆಗಿರುತ್ತೆ. ಇದು ಕ್ಲಿಯರ್. ಸೊ ಇವಾಗ ಏನ್ ಮಾಡ್ಬೇಕು, ನಮ್ ಲಗ್ನ ನಮ್ಗೆ ಗೊತ್ತಾಯ್ತು. ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಕೆಲವೊಂದು ನಿಮ್ ಜಾತಕವನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ಬೋದು. ಒಬ್ಬೊಬ್ಬರಿಗೆ ಒಂದೊಂದ್ ಮನೆಯಲ್ಲಿ 2-3 ರಾಶಿಗಳು ಸಾರಿ ಗ್ರಹಗಳು ಕೂತಿರ್ತವೆ. ಕೇತು ಇರ್ಬೋದು, ರಾಹು ಇರ್ಬೋದು, ಅಥವಾ ರಾಹು ಒಂದ್ ಮನೇಲಿ ಕೂತಿರ್ಬೋದು, ಕೇತು ಒಂದ್ ಮನೇಲಿ ಕೂತಿರ್ಬೋದು, ಚಂದ್ರ ಒಂದ್ ಮನೇಲಿ ಕೂತಿರ್ಬೋದು, ಬುಧ ಒಂದ್ ಮನೇಲಿ ಕೂತಿರ್ಬೋದು, ಅಪೋಸಿಟ್ ಅಲ್ಲಿ ಇರ್ಬೋದು, ಎರಡೂ ಒಂದೇ ಮನೇಲಿ ಇರ್ಬೋದು, ಅಥವಾ 2-3 ಪ್ಲಾನೆಟ್ ಒಂದೇ ಮನೇಲಿ ಇರ್ಬೋದು, ಈ ತರ ಆಗಿರ್ಬೋದು ಅಂತ ಅನ್ಕೊಳ್ಳಿ. ಅದ್ರ ಮೇಲೆ ಪ್ರಿಡಿಕ್ಷನ್ ಬರುತ್ತೆ, ನಕ್ಷತ್ರ ಬರುತ್ತೆ, ಡಿಗ್ರಿ ಬರುತ್ತೆ, ಎಲ್ಲ ಬರುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ಈ ಒಂದು ಇದರಲ್ಲಿ ಅಂದ್ರೆ ಈ ಒಂದು ಕಾಲಮ್ ಅಲ್ಲಿ ಚಂದ್ರ ಅಂತ ಎಲ್ಲಿ ಬರ್ದಿದೆ ನೋಡಿ. ಕೆಲವರದು 1ನೇ ಮನೇಲಿ ಇರ್ಬೋದು, ಕೆಲವರು 4ನೇ ಮನೇಲಿ ಇರ್ಬೋದು, ಕೆಲವರು 10ನೇ ಮನೇಲಿ ಇರ್ಬೋದು, ಕೆಲವರು 11ನೇ ಮನೇಲಿ ಇರ್ಬೋದು. ಚಂದ್ರ ಅಂತ ಬರ್ದಿರ್ತಾರೆ, ಆಲ್ಫಾಬೆಟ್ ಅಲ್ಲಿ ಬರ್ದಿರ್ತಾರೆ. ನಿಮ್ ಜಾತಕ ತೆಗೆದು ನೋಡಿ, ಓಕೆ, ಗೊತ್ತಾಗುತ್ತೆ. ಚಂದ್ರ ಅಂತ ಬರ್ದಾಗ ಅದು ಇಂಗ್ಲಿಷ್ ಅಲ್ಲಿ ನೋಡಿದವರು CHA ಚ ಅಂತ ತೋರಿಸಿರ್ತಾರೆ, ಕನ್ನಡದಲ್ಲಿ ಚ ಅಂತ ತೋರಿಸಿರ್ತಾರೆ. ಯಾವುದೇ ಒಂದು ವೆಬ್ಸೈಟ್ ಅಲ್ಲಿ ಹೋಗಿ ನಿಮ್ ಕುಂಡಲಿನ ನೀವು ಮಾಡಿಸ್ಕೋಬಹುದು. ಅಥವಾ ನಿಮ್ಗೆ ಯಾವ ಕಡೆ ಕುಂಡಲಿ ಇಲ್ಲ, ಬರ್ತ್ ಟೈಮ್ ಇದೆ, ಬರ್ತ್ ಪ್ಲೇಸ್ ಇದೆ, ನನ್ನ ಜಾತಕ ಇಲ್ಲ ಅಂತಂದಾಗ ನೀವು ನನ್ನನ್ನು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಜಾತಕವನ್ನ ನಾನು ಅಥವಾ ನಿಮ್ಮ ಕುಂಡಲಿಯನ್ನ ನಾನು ಮಾಡ್ಕೊಡ್ತೀನಿ, ಫಾರ್ಮೆಟ್ ಮಾಡ್ಕೊಡ್ತೀನಿ. ಹೆಚ್ಚಿನ ಇನ್ಫಾರ್ಮೇಶನ್ಗೆ ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ನಿಮ್ ಕುಂಡಲಿ ವಿದಿನ್ the ಏನಂತಾರೆ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮ್ ಕುಂಡಲಿ ನಿಮ್ಗೆ ಬಂದು ತಲುಪುತ್ತೆ. ಓಕೆ, ವಾಟ್ಸಪ್ ಥ್ರೂ ನಿಮ್ಗೆ ವಾಟ್ಸಪ್ ಮಾಡಲಾಗುತ್ತೆ. ಸೊ ಗೊತ್ತಿಲ್ಲ ಅಂದ್ರೆ ಹೇಳಿದ್ದು. ಓಕೆ, ಸೊ ಈ ತರ ಅಲ್ಲ ಆದ್ಮೇಲೆ ಅಲ್ಲಿ ಎಲ್ಲಿ ಚಂದ್ರ ಅಂತ ಬರ್ದಿರ್ತಾರೆ ಅಲ್ಲೊಂದು ನಂಬರ್ ಇರುತ್ತೆ. ಯಾವ ಯಾವ ಬ್ಲಾಕ್ ಅಲ್ಲಿ ಒಂದು ಚಂದ್ರ ಅಂತ ಬರ್ದಿರ್ತಾರೆ ನೋಡಿ. ಈ ಒಂದು ಬ್ಲಾಕ್ ಅಲ್ಲಿ ಇಲ್ಲಿ ಚಂದ್ರ ಅಂತ ಬರ್ದಿದ್ದಾರೆ ಅಂತ ಅನ್ಕೊಳ್ಳಿ, ಇಲ್ಲೊಂದು ನಂಬರ್ ಇರುತ್ತೆ. ಓಕೆ, ಈ ನಂಬರ್ನ ಹೈಲೈಟ್ ಮಾಡ್ತಾ ಇದೀನಿ ನೋಡಿ, ರೌಂಡ್ ಮಾಡ್ತಾ ಇದ್ದೀನಿ. ಇದೊಂದು ನಂಬರ್ ಇರುತ್ತೆ. ಈ ನಂಬರ್ ಯಾವ್ದಪ್ಪ ಅಂತಂದ್ರೆ ಚಂದ್ರ ಅಂತ ಬರ್ದಿದ್ ಯಾವ ನಂಬರು ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೀವು 4 ಅಂತ ತಗೊಳ್ಳಿ, 4 ಇಲ್ಲಾಂದ್ರೆ 5 ಅಂತ ತಗೊಳ್ಳಿ. 5 ಅಂತ ಬರೆದ್ರೆ ಸಿಂಹ ಅಂತ ಬರ್ದಿರ್ತಾರೆ. ಓಕೆ, ಎಲ್ಲೋ ಒಂದ್ ಕಡೆ ಬರ್ದಿದ್ದಾರೆ ಸಿಂಹ ಅಂತ ಬರ್ದ್ರೆ ಅದು ನಿಮ್ಮ ಸಿಂಹ ರಾಶಿ. ಅರ್ಥ ಆಯ್ತಾ? ಸಿಂಹ ರಾಶಿ ತಿಳ್ಕೊಳ್ಳಿ. ನಿಮ್ದು ಯಾವ್ದಾಗಿತ್ತು? ಧನು ಲಗ್ನ ಆಗಿತ್ತು ಅಲ್ಲಿ, ಯಾಕಂದ್ರೆ ಅಲ್ಲಿ 9 ನಂಬರ್ ಬರ್ದಿತ್ತು, ಧನು ಲಗ್ನ ಆಗಿತ್ತು. ಇಲ್ಲಿ ಯಾವ್ದೋ ಒಂದ್ ಕಡೆ ಯಾವ್ದೋ ಒಂದು 5 ನಂಬರ್ ಅಂತ ಬರ್ದಿರೋ ಒಂದು ಕಾಲಮ್ ಅಲ್ಲಿ ಚಂದ್ರ ಅಂತ ಬರ್ದಿದ್ದಾರೆ, ಅದು ಸಿಂಹ ರಾಶಿ. ಸೊ ನಿಮ್ ಜಾತಕ ನೋಡಿದ ತಕ್ಷಣನೇ ನಿಮ್ದು ಯಾವ ಲಗ್ನ ಯಾವ್ದು ರಾಶಿ ಎರಡು ಇಮಿಡಿಯೇಟ್ ಆಗಿ ಫೈಂಡ್ ಔಟ್ ಮಾಡಬಹುದು. ಹೋಪ್ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಲಗ್ನ ಫಸ್ಟ್ ಹೌಸ್, ಓಕೆ, ಅದು ನಿಮ್ಮ ಏನಾಗಿರುತ್ತೆ, ಲಗ್ನ ಆಗಿರುತ್ತೆ. ಅಲ್ಲಿ ನಿಮ್ಮ ಲಗ್ನ ಗೊತ್ತಾಗುತ್ತೆ. ನಿಮ್ಮ 12 ಕಾಲಮ್ ಅಲ್ಲಿ ಎಲ್ಲಿ ಚಂದ್ರ ಅಂತ ಬರ್ದಿರ್ತಾರೋ, ಎಲ್ಲಿ ಚ ಅಂತ ಬರ್ದಿರ್ತಾರೋ ಅದ್ರ ಪಕ್ಕಕ್ಕೆ ಒಂದು ನಂಬರ್ ಇರುತ್ತೆ. ಓಕೆ, ಅಲ್ಲಿ 3 ಇರ್ಬೋದು, 4 ಇರ್ಬೋದು, 5 ಇರ್ಬೋದು, ಏನಾದ್ರೂ ಇರ್ಬೋದು. ಆ ನಂಬರ್ನ ರಾಶಿ ಯಾವುದು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಓಕೆ, ಅದು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ಹೇಳಿದೀನಿ. ಬೇಕಾದ್ರೆ ನನ್ನ ವಿಡಿಯೋದಲ್ಲಿ ನನ್ನ ಚಾನಲ್ ಅಲ್ಲಿ ಹೋಗಿ ನೀವು ನೋಡ್ಬೋದು ಯಾವ ಯಾವ ರಾಶಿಗಳಿಗೆ ಯಾವುದೇ ನಂಬರ್ನ ಕೊಡುತ್ತಾರೆ ಅಂತ.
ಆ ಒಂದು ನಂಬರ್ ಏನಿರುತ್ತಲ್ಲ, ಆ ನಂಬರ್ ಏನಿರುತ್ತೆ ಅಧಿಪತಿ ಯಾರ ಹತ್ರ ಆ ರಾಶಿ ಆಗಿರುತ್ತೆ. 4 ಬರೆದ್ರೆ ಕರ್ಕ ರಾಶಿ ಆಗಿರುತ್ತೆ. ಕರ್ಕ ರಾಶಿ ಹೌದು, ಕರ್ಕ ರಾಶಿಯಲ್ಲಿ ಚಂದ್ರ ಕೂಡ್ಬೋದು, ಸ್ವಂತ ಮನೆಯಲ್ಲಿ ಚಂದ್ರ ಕೂತಂಗಾಗುತ್ತೆ, ಅದರಿಂದ ಬ್ಲೆಸ್ಸಿಂಗ್ಸ್ ಎಲ್ಲ ಬರುತ್ತೆ. ಪ್ರಿಡಿಕ್ಷನ್ ಬಗ್ಗೆ ಮುಂದೆ ಹೇಳೋಣ, ಪ್ರಿಡಿಕ್ಷನ್ ಇನ್ನೂ ಬೇಡ, ಇವಾಗ ತುಂಬಾ ಬೇಸಿಕ್ ಲೆವೆಲ್ ಅಲ್ಲಿ ಇರೋದ್ರಿಂದ ಪ್ರಿಡಿಕ್ಷನ್ ಬೇಡ. ಸೊ ಅದ್ರ ಬಗ್ಗೆ ಹೇಳೋಣ. ಹೋಪ್ ಈ ವಿಡಿಯೋದಲ್ಲಿ ನಿಮ್ಗೆ ಎಲ್ರಿಗೂ ನೀಟಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ರಾಶಿ ಯಾವ್ಯಾವ ನಕ್ಷತ್ರ ಏನು ಅಂತ ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ. ಗೊತ್ತಾಗಿಲ್ಲ ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ಏನ್ ಗೊತ್ತಾಗಿಲ್ಲ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೀವು ಜ್ಯೋತಿಷ್ಯ ಅಥವಾ ಒಂದು astrology, ಅದು ವೇದಿಕ್ astrology ನೀವು ಏನಾದರೂ ಕಲಿಬೇಕು ಅಂತಂದ್ರೆ ನಿಮಗೆ ಇದು ಗೊತ್ತಿರಬೇಕಾದಂತ ಒಂದು ವಿಷಯ ಏನಪ್ಪಾ ಅಂತಂದ್ರೆ 12 ರಾಶಿ ಗೊತ್ತಿರಬೇಕು, 9 ಗ್ರಹಗಳು ಗೊತ್ತಿರಬೇಕು, 12 ಮನೆಗಳು ಗೊತ್ತಿರಬೇಕು. ಇದು 12 9 12. ಓಕೆ, ಇದು ಕಾಂಬಿನೇಷನ್ ಹೆಂಗಂದ್ರೆ 12 9 12 ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು. ಇಷ್ಟು ಗೊತ್ತಿಲ್ಲ ಅಂತಂದ್ರೆ I am damn sure ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಗೊತ್ತಿದೆ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ನೆನ್ಪಿಟ್ಕೊಂಡ್ಬಿಡಿ. ನೀವು ಜ್ಯೋತಿಷ್ಯವನ್ನ ಕಲೀಲಿಕ್ಕೆ ಅಥವಾ ನಿಮ್ಮ ಜಾತಕವನ್ನ ನೀವು ಪ್ರಿಡಿಕ್ಷನ್ ಮಾಡೋಕ್ಕೆ, ಓದಕ್ಕೆ ನೀವು ರೆಡಿ ಆಗಿದ್ದೀರಿ ಅಂತ ಅರ್ಥ. ಸೊ ಹೋಪ್ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆದ್ರೆ ನನ್ನ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮತ್ತೆ ಒಂದು ಹೊಸ ಟಾಪಿಕ್ ಒಂದಿಗೆ. ಓಕೆ, ಪ್ರಿಡಿಕ್ಷನ್ ಮಾಡೋದ್ರ ಬಗ್ಗೆ ನಾನು ಬೇರೆ ಯಾವುದೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬೇಸಿಕ್ ಒಂದೊಂದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ಟಾಪಿಕ್ ಅಲ್ಲಿ. ಅಲ್ಲಿವರೆಗೂ ನಮಸ್ಕಾರ.